ಸ್ನೇಹಿತರೆ ನಮಸ್ಕಾರ, ಅಲಾವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದೂದನಾನರವರು ಒಂದು ದಿನ ಕೆಲ ಜನರ ಬಗ್ಗೆ ತಮ್ಮ ಶಿಷ್ಯರೊಂದಿಗೆ ಮನನೊಂದು ಮಾತನಾಡುತ್ತಾ ಗಿಡದ ನೆರಳಿನಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಿದ್ದರು. ಈ ಸಮಯದಲ್ಲಿ ಇವರಿಗೆ ಆಗದ ಕೆಲವು ಜನರು ದೂದನಾನರಿಗೆ ಮುಗಿಸಿಯೇ ಬಿಡಬೇಕು ಎಂದು ತೀರ್ಮಾನಿಸಿಕೊಂಡು ಒಂದು ತಂಬಿಗೆಯ ತುಂಬ ಕಳ್ಳಿಯ ಹಾಲನ್ನು ತಂದು ಭಕ್ತಿಯಿಂದ ನಮಿಸುವ ನಾಟಕ ಮಾಡಿ, ಈ ಹಸುವಿನ ಹಾಲು ತಮಗಾಗಿ ಕುಡಿಯಲು ತಂದಿರುವೆವು, ಕುಡಿದು ಸಂತೃಪ್ತರಾಗಿರಿ ಎಂದು ಹೇಳಿದರು. ಇದನ್ನ ಅಂತರಾತ್ಮದಿಂದ ಇವರ ಕಪಟ ನಾಟಕವನ್ನು ಅರಿತ ಮಹಾತ್ಮರಾಗಿರ್ತಕ್ಕಂತಹ ದೂದನಾನರವರು ಮನದಲ್ಲಿ ನೊಂದುಕೊಂಡರು. ತಮ್ಮ ಸುಖ ದುಃಖಗಳನ್ನು ಅಲ್ಲಾಹನ ಪಾದಗಳಿಗಿಟ್ಟು ಕೆಲ ಭಕ್ತರು ತಂದುಕೊಟ್ಟ ಕಳ್ಳಿ ಹಾಲನ್ನು ಘಟಘಟನೆ ಕುಡಿದು ಬಿಟ್ಟರು. ಸ್ವಲ್ಪ ಹೊತ್ತಿನ ನಂತರ ದೂದು ನಾನಾರವರ ಮೇಲೆ ಇದರ ಪರಿಣಾಮ ಬೀರಿ ವೇದನೆ ಅನುಭವಿಸಿದರು. ನಂತರ ಅಲ್ಲಾಹು ಹಸುವಿ ಅಲ್ಲಾಹು ಎಂದು ನಾಮಸ್ಮರಣೆ ಮಾಡಿದರು. ಕಪಟಿಗಳು ನೀಡಿದ ಕಳ್ಳಿ ಹಾಲು ಅಲ್ಲಾಹನ ಅನುಗ್ರಹದಿಂದ ನಿಜವಾದ ಹಸುವಿನ ಹಾಲಾಗಿ ಪರಿವರ್ತನೆಗೊಂಡು ಜೀರ್ಣವಾಯಿತು. ಪುನಃ ದೂದನಾನರವರು ಶಾಂತ ಚಿತ್ತರಾಗಿ ಪುನಃ ಮೊದಲಿನಂತೆ ನಗುಮುಖ ಹೊಂದಿದರು. ಪೂಜ್ಯರಿಗೆ ಹೊಂಚು ಹಾಕಿ ಕಿರುಕುಳ ನೀಡಿದ ಆ ಎಲ್ಲ ಜನ ತಮ್ಮ ಬಲೆಗೆ ತಾವೇ ಬಿದ್ದು ಹೇಳಲು ಹೆಸರಿಲ್ಲದಂತೆ ನರ್ ಸರ್ವನಾಶ ಹೊಂದಿದರು. ಮೇಲಿಂದ ಮೇಲೆ ತಪ್ಪು ಎಸಗುವ ಈ ನರಕುರಿಗಳಿಗೆ ಶರಣರ ಮಹಿಮೆ ಹೇಗೆ ತಿಳಿಯುತ್ತದೆ? ದೂದನಾನರವರಿಗೆ ಆಗದ ಕೆಲವು ಜನರು ಪೂಜ್ಯರನ್ನು ಈ ಜಗತ್ತಿನಿಂದ ಮುಗಿಸಿಯೇ ಬಿಡಬೇಕು ಎಂದು ನಿರ್ಧರಿಸಿದರು. ದೂದನಾನರವರನ್ನು ಮುಗಿಸಲು ಒಬ್ಬ ಮಂತ್ರವಾದಿಯನ್ನು ಹಣದ ಆಸೆ ತೋರಿಸಿ ತಯಾರು ಮಾಡಿದರು. ಅವನಿಗೆ ಕಂಠಪೂರ್ತಿ ಪಾನಮತ್ತನನ್ನಾಗಿ ಮಾಡಿ ಮಹಾತ್ಮರ ಒಳಗೆ ಕಳುಹಿಸಿದರು. ಇವನು ಮಹಾತ್ಮರಿಗೆ ತನ್ನಲ್ಲಿರುವುದನ್ನು ಪ್ರಯೋಗಿಸಿ ಅಲ್ಲಿಂದ ಹೊರಟು ಹೋದ. ಸ್ವಲ್ಪ ಸಮಯದ ನಂತರ ದೂದನಾನರವರು ಮೂರ್ಛೆ ಹೋಗ ಹತ್ತಿದರು. ತಕ್ಷಣ ಅಲ್ಲಾಹು ಹಸುವಿ ಅಲ್ಲಾಹು ಎಂದು ಅಲ್ಲಾಹನನ್ನು ಸ್ಮರಿಸಲು ತಕ್ಷಣ ಮೊದಲಿನ ಸ್ಥಿತಿಗೆ ಬಂದರು. ಆದರೆ ಮಂತ್ರ ಹಾಕಿ ಹೋದ ಮಂತ್ರವಾದಿ ಸ್ವಲ್ಪ ದೂರ ಹೋಗಿ ರಕ್ತ ಕಾರಿ ಸತ್ತು ಬಿದ್ದಿದ್ದ. ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಎನ್ನುವಂತೆ ಮಂತ್ರವಾದಿ ತಾನೇ ಸತ್ತು ಹೋದ. ಆದ್ದರಿಂದ ಮತ್ತೊಬ್ಬರನ್ನು ವಿಪರೀತವಾಗಿ ಕಾಡದೆ, ಕೇಡನ್ನು ಬಯಸದೆ ಪೂಜ್ಯರ ಸನ್ನಿಧಾನದಲ್ಲಿ ಭಕ್ತಿ ವಿಶ್ವಾಸದಿಂದ ನಡೆದುಕೊಂಡು ಸುಖಿಯಾಗಿ ಬಾಳಬೇಕು.